ಪ್ರೀತಿಯನ್ನು ಮಾಡೋದಕ್ಕೆ ಕಾನೂನಲ್ಲಿ ಸಂಪೂರ್ಣವಾದ ಅವಕಾಶ ಇದೆ, ಅದು ಅವ್ರ ಇಷ್ಟ. ಅದು
ಹದಿನೆಂಟು ವರ್ಷ ಮೇಲ್ಪಟ್ಟವರು ಪ್ರೀತಿ ಮಾಡ್ತಾರೆ ಅಂದರೆ ಅದಕ್ಕೆ ಕಾನೂನು ರಕ್ಷಣೆ ಇದೆಯಾ ಅಥವಾ ಅದು ಕಾನೂನು ಬಾಹಿರ?
ಹಂಡ್ರೆಡ್ ಪರ್ಸೆಂಟ್ ರಕ್ಷಣೆ ಇದೆ. ನೋಡಿ, ನಮ್ಮಲ್ಲಿ ಏನು ನಮ್ಮಲ್ಲಿ ಕಾನೂನು ಏನಾಗಿದೆ, ಇಪ್ಪತ್ತೊಂದು ವರ್ಷ ಹದಿನೆಂಟು ವರ್ಷ ತುಂಬಿದ ಹೆಣ್ಣು ಮಗಳು, ಇಪ್ಪತ್ತೊಂದು ತುಂಬಿದ ಗಂಡು ವರ್ಷ ಏನಿದೆ, ಮಗು ಏನಿದೆ, ಆ ಮ ಇದು ಪ್ರೀ ಇಬ್ಬರು ಪ್ರೀತಿಸ್ತಾರೆ. ಹೌದು, ಸ್ಟೇಷನ್ಗೆ ಬಂದ ಕೂಡಲೇ ಹೆಣ್ಣುಮಕ್ಕಳು ಏನಂತಾರೆ ಅಂದರೆ, ಅಪ್ಪ ಅಮ್ಮನ ಮಖ ನೋಡಿದ ಕೂಡಲೇ ಏನಂತಾರೆ, ಇಲ್ಲ ಅಪ್ಪ ಏನೋ ಹೋಗಿದ್ದೋ ಇದು ಏನೋ ಒಂದು ಆಗೋಯ್ತು, ನಾನು ನಿಮ್ಮ ಜೊತೆ ಬಂದ್ಬಿಡ್ತೀನಿ. ಎಷ್ಟೋ ಜನ ಹೆಣ್ಮಕ್ಳು ಇಲ್ಲ ನಾನು ನನ್ನ
ಮತ್ತು ಹುಡುಗ ಆ ಥರ ಮಾಡಾದ್ಮೇಲೆ ಅವ್ನ ಫ್ರೆಂಡ್ಸ್ನ ಕರ್ಕೊಂಡು ಹೋಗ್ತಾರೆ ಅಂತಾರೆ. ಓಕೆನಾ, ಫ್ರೆಂಡ್ಸ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗೋದು, ಅವ್ರನ್ನ ಕೇಳೋದು, ಅದು ಕಾನೂನಲ್ಲಿ ಇದೆಯಾ?
ಹೌದು, ಏನಾಗುತ್ತೆ ಅಂದರೆ ನೋಡಿ, ಈಗ ಹುಡುಗ ಹುಡುಗಿ ಹೋಗ್ಬಿಟ್ಟಿರ್ತಾರೆ.
ಕೇಳಬಹುದಾ? ಹ್ಞೂ
ಹುಡುಗ ಹುಡುಗಿ ಮೇಜರ್ ಆದಂಥ ಸಂದರ್ಭದಲ್ಲಿ ಸಬ್ ರಿಜಿಸ್ಟ್ರ್ ಏನು ವಿವಾಹ ನೋಂದಣಾಧಿಕಾರಿಗಳಿರ್ತಾರೆ, ಅವ್ರಿಗೇನು ಯಾರಿಗೂ ಪರ್ಮಿಷನ್ ತೊಗೊಂಡು ಮದುವೆ ಮಾಡಿಸ್ಬೇಕು ಅಂತ ಯಾವ ಕಾನೂನಲ್ಲೂ ಇಲ್ಲ. ಇವರು ಮೇಜರ್ ಅಂದರೆ ಟಿ ಸಿ ಮಾರ್ಕ್ಸ್ ಕಾರ್ಡ್ ಕೇಳ್ತಾರೆ, ಅವ್ರಿಗೆ ಹದಿನೆಂಟು ಇಪ್ಪತ್ತೊಂದು ತುಂಬಿದ ನಂತರ ಏನಾಗುತ್ತೆ, ಅವರು ಅವರ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟು
ದಯವಿಟ್ಟು ಈ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ.
ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.
ಪ್ರೀತಿಯನ್ನು ಮಾಡೋದಕ್ಕೆ ಕಾನೂನಲ್ಲಿ ಸಂಪೂರ್ಣವಾದ ಅವಕಾಶ ಇದೆ, ಅದು ಅವ್ರ ಇಷ್ಟ. ಅದು ನಮ್ಮಲ್ಲಿ ಏನಿದೆ ಫ್ರೀಡಮ್ ಆಫ್ ಸ್ಪೀಚು, ಎಕ್ಸ್ಪ್ರೆಷನ್ನು, ಮತ್ತೊಂದು ಮಗದೊಂದು, ಇದು ಇದೇನಾಗುತ್ತೆ, ಪ್ರೀತಿ ಮಾಡುವಂಥದ್ದು ವೈಯಕ್ತಿಕ ಹಕ್ಕಿನ ಅಡಿನಲ್ಲಿ ಬಂದ್ಬಿಡುತ್ತೆ, ಅದು ಅವ್ರ ಇಷ್ಟ. ಅದು ಯಾವಾಗ ಹೆಣ್ಣು ಅಥವಾ ಗಂಡು ಮೇಜರ್ ಆದಂಥ ಸಂದರ್ಭದಲ್ಲಿ ಅವರ ಜೀವನದ ಬಗ್ಗೆ ನಿರ್ಣಯ ತಗೊಳ್ಳುವಂಥದ್ದು ಅವರಿಗೆ ಸಂಪೂರ್ಣವಾದ ಸ್ವಾತಂತ್ರ್ಯವನ್ನು ಕಾನೂನು ಕೊಟ್ಬಿಟ್ಟಿದೆ. ಅದರಲ್ಲಿ ಯಾರ ಹಸ್ತಕ್ಷೇಪವೂ ಬರೋದಿಲ್ಲ. ನೋಡಿ, ಈಗ ಒಂದು ಹೆಣ್ಣುಮಗು ಆಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ತಂದೆ ಪ್ರೀತಿಯಿಂದ ಸಾಕಿರ್ತಾರೆ, ಅವ್ರಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಾರೆ, ಅವ್ರಿಗೆ ಆದಂಥ ಆಸೆ ಆಕಾಂಕ್ಷೆಗಳ ಕನಸುಗಳನ್ನು ಓದ್ಕೊಂಡಿರ್ತಾರೆ. ಎಜುಕೇಷನ್ ಇದೇ ರೀತಿ ಆಗಬೇಕು, ಇದೇ ರೀತಿ ನನ್ನ ಮಗ ಇದೇ ಡಿಪಾರ್ಟ್ಮೆಂಟ್ ಸೇರಬೇಕು ಅಂತ ಎಸ್ ಎಲ್ಲ ರೀತಿಯ ಆಸೆ ಆಕಾಂಕ್ಷೆಗಳನ್ನು ಹೆಣ್ಣನ್ನು ಎತ್ತವರು ಅಥವಾ ಗಂಡನ ಹೆತ್ತವರು ಆಸೆ ಆಕಾಂಕ್ಷೆನ ಇಟ್ಕೊಂಡೇ ಇಟ್ಕೋತಾರೆ. ಅದು ನಮ್ಮ ಮನೇಲಾದರೂ ಅಷ್ಟೇ, ಬೇರೆಯವ್ರ ಮನೇಲಾದರೂ ಅಷ್ಟೇ. ಆದರೆ ನಮ್ಮ ಕಾನೂನು ಏನನ್ನತ್ತೆ ಅಂದರೆ, ಮಕ್ಕಳು ವಯಸ್ಸಿನ ಹಂತವನ್ನು ದಾಟಿದ ನಂತರ ಅವರ ಜೀವನದ ಬಗ್ಗೆ ನಿರ್ಣಯವನ್ನು ತಗೊಳ್ಳುವಂಥ ಹಕ್ಕು ಅವರಿಗೆ ಸಂಪೂರ್ಣವಾಗಿ ಕಾನೂನು ಕೊಟ್ಬಿಟ್ಟಿದೆ. ಹಾಗಾಗಿ ವಯಸ್ಕರ ಪ್ರೀತಿಯನ್ನು ಕಾನೂನು ಸ್ವಾಗತಾರ್ಹ ಮಾಡುತ್ತೆ, ಅದರಲ್ಲಿ ಯಾರ ಹಸ್ತಕ್ಷೇಪವೂ ಬರೋದಿಲ್ಲ.
ಓಕೆ ಸರ್, ಈಗ ಒಂದು ಹುಡುಗ ಹುಡುಗಿ ಪ್ರೀತಿ ಮಾಡಿ ಮನೆ ಬಿಟ್ಟು ಹೋಗಿರ್ತಾರೆ, ಇಬ್ರು ಇಬ್ಬರು ಒಪ್ಪಂದವಾಗೆ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿರ್ತಾರೆ. ಬಟ್ ಅವ್ರ ತಂದೆ ಬಂದು ಕಿಡ್ನಾಪ್ ಕೇಸ್ ಹಾಕ್ತಾರೆ.
ಹೌದು
ಅದು ಎಷ್ಟು ಕಾನೂನು ಏನು ಹೇಳುತ್ತೆ ಅದಕ್ಕೆ? ಅದು ಕಿಡ್ನಾಪ್ ಕೇಸ್ ಹೆಂಗಾಗುತ್ತೆ?
ಹೌದು, ಇದರಲ್ಲಿ ಏನಾಗುತ್ತೆ ನೋಡಿ, ನಮ್ಮಲ್ಲಿ ಇದನ್ನೇ ನಾವು ಕಾನೂನಿನಲ್ಲಿ ಸಂಪೂರ್ಣ ಒಂದು ಸ್ವಲ್ಪ ಗೊಂದಲ ಅಂತ ಕರಿತೀವಿ. ಈಗ ಒಂದು ಹುಡುಗ ಒಂದು ಹುಡುಗಿ ಪ್ರೀತಿಸ್ತಾ ಇರ್ತಾರೆ. ಈಗ ನೀವು ಹತ್ತಾರು ಪ್ರಕರಣಗಳನ್ನು ನಿಮ್ಮ ಸುತ್ತಮುತ್ತ ನೋಡಿರ್ತೀರ, ಇಲ್ಲ ನಿಮ್ಮ ಫ್ರೆಂಡ್ಸು ರಿಲೇಷನ್ಸು ಸರ್ಕಲಲ್ಲೆಲ್ಲ ನೋಡಿರ್ತೀರ.
ಈಗ ನಮ್ಮ ಕ್ಲೈಂಟ್ಸು ಎಷ್ಟೋ ಜನ ಬರ್ತಾರೆ, ಸರ್ ಹುಡುಗ ಹುಡುಗಿ ಪ್ರೀತಿಸ್ತಾ ಇದ್ರು, ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ, ನಮಗೆ ಗೊತ್ತೂ ಇರಲಿಲ್ಲ, ನಮ್ಮ ಹುಡುಗಿ ನಮ್ಮ ಮನೇಲಿ ನನಗೆ ಹೇಳೂ ಇರಲಿಲ್ಲ, ಹುಡುಗ ನನ್ನ ಮಗಳನ್ನು ತಲೆ ಕೆಡಿಸಿ ಕರ್ಕೊಂಡು ಹೋಗಿದ್ದಾನೆ, ನನ್ನ ನಮ್ಮ ಮಗಳು ಆ ಥರ ರೀತಿಯೇ ಅಲ್ಲ, ನಮ್ಮ ಮಗಳು ಯಾವತ್ತೂ ಮನೆಯಲ್ಲಿ ಪ್ರೀತಿ ವಿಚಾರ ಎತ್ತೇ ಇರಲಿಲ್ಲ, ನನ್ನ ಮಗಳು ತುಂಬ ಒಳ್ಳೆಯವಳು, ಆ ಹುಡುಗ ತಲೆ ಕೆಡಿಸಿ ಮತ್ತೊಂದು ಮಗದೊಂದು ಮಾಡಿ ಎಳ್ಕೊಂಡೋಗಿ ಕಿಡ್ನಾಪ್ ಮಾಡಿಬಿಟ್ಟಿದ್ದಾನೆ ಅಂದಾಗ ಕಾನೂನು ಸಂಪೂರ್ಣವಾಗಿ ಹೆಣ್ಣು ಮಕ್ಕಳ ಪರ ಇರುತ್ತೆ. ಹೆಣ್ಣು ಮಕ್ಕಳಿನ ಸಬಲೀಕರಣ, ಅವರ ಸಂರಕ್ಷಣೆಯನ್ನು ಕಾನೂನು ಯಾವತ್ತೂ ಒಪ್ಪುತ್ತೆ. ಹಾಗಾಗಿ ಏನಾಗುತ್ತೆ, ಅದನ್ನು ಏನು ಇವಾಗ ಕಿಡ್ನಾಪ್ ಕೇಸು ಮತ್ತೊಂದು ಮಗದೊಂದು ಆಗದೆ ಇಟ್ಕೆನೆ ಏನು ಗಂಡು ಮಕ್ಕಳಿಗೆ ಇನ್ ಫೇವರ್ ಆಗಬೇಕು ಅಂತಲೇ ಅಲ್ಲ, ಎಫ್ ಐ ಆರ್ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತೆ ಏನೇ ಅಪರಾಧಗಳಾದಾಗಲ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಟ್ವೆಂಟಿ ಫೋರ್ ಅವರ್ಸಲ್ಲಿ ಎಫ್ ಐ ಆರ್ ಹಾಕಬೇಕು ಅನ್ನೋದೇ ಕಾನೂನು. ಹೆಣ್ಣು ಮಕ್ಕಳ ವಿಚಾರದಲ್ಲಿ ಪಟ್ಟಂತ ಹಾಕ್ಬಿಡ್ತಾರೆ. ಯಾಕೆಂದರೆ ಮಹಿಳಾ ಆಯೋಗ ಇದೆ, ಮಾನವ ಹಕ್ಕುಗಳ ಆಯೋಗ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಒಂದು ಸ್ಟೇಷನ್ಗೆ ಹೆಣ್ಮಕ್ಳು ಈ ಥರ ಕಿಡ್ನಾಪ್ ಆಗಿದೆ ಅಂದರೆ ಇಮ್ಮಿಡಿಯೇಟ್ ಎಫ್ ಐ ಆರ್ ಹಾಕ್ಬಿಡ್ತಾರೆ. ಇಪ್ಪತ್ನಾಲ್ಕು ಗಂಟೆ ನೋಡ್ತಾರೆ, ಎಲ್ಲರೂ ಹೋಗಿದ್ದಾರಾ ಬಂದಿದ್ದಾರಾ, ಅಕಸ್ಮಾತ್ ಎಲ್ಲ ಫ್ರೆಂಡ್ಸ್ ಮನೆ ಫಿಲಮ್ ಅಲ್ಲಿ ಇಲ್ಲಿ ಹೋಗ್ಬೋದು ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ವೆಯ್ಟ್ ಮಾಡ್ತಾರೆ. ಇವು ಹಾಕ್ಲೆ ಆಗ ಆಗಲ್ಲ, ಪೇರೆಂಟ್ಸ್ ಅವರು ಇಲ್ಲ ಕಿಡ್ನಾಪ್ ಮಾಡೇ ಇದ್ದಾರೆ ಅನ್ನಂಗಿದ್ರೆ ಇಮ್ಮಿಡಿಯೇಟ್ ಎಫ್ ಐ ಆರ್ನ ಹಾಕ್ತಾರೆ, ಇಮ್ಮಿಡಿಯೇಟ್ ಎನ್ಕ್ವೈರಿ ಸ್ಟಾರ್ಟ್ ಆಗುತ್ತೆ. ಅಕಸ್ಮಾತ್ ಅದು ಪ್ರೀತಿಯಿಂದ ಓಡೋಗಿದ್ರು ಅಂದರೆ ಚಾರ್ಜ್ ಶೀಟಲ್ಲಿ ಬಿ ರಿಪೋರ್ಟ್ ಹಾಕ್ಬಿಟ್ಟು ಕೇಸನ್ನೇ ಖುಲಾಸೆಗೊಳಿಸ್ಬೋದು. ಅಕಸ್ಮಾತ್ ಉದ್ದೇಶಪೂರ್ವಕವಾಗಿ ಕರ್ಕೊಂಡೋಗಿದ್ರೆ ಕೇಸ್ ನಡೆಯುತ್ತೆ. ಹಾಗಾಗಿ ಆಲ್ಮೋಸ್ಟು ಹುಡುಗ ಹುಡುಗಿ, ನಾನು ಎಷ್ಟೋ ಸಲ ಹೇಳ್ತಾ ಇರ್ತೀನಿ, ಹುಡುಗ ಹುಡುಗಿ ಪ್ರೀತಿಸಿದ ಸಂದರ್ಭದಲ್ಲಿ ನೀವು ಹೊರಗಡೆ ಹೋಗಿ ಜೀವನ ಮಾಡುವಂಥ ಸಂದರ್ಭದಲ್ಲಿ ಹುಡುಗ ಮತ್ತು ಹುಡುಗಿ ಒಬ್ರಿಗೊಬ್ರು ಪರಸ್ಪರ ನಂಬಿಕೆ ಮತ್ತು ಹೊಂದಾಣಿಕೆಯಿಂದ ಜೀವನವನ್ನು ಸಾಗಿಸ್ಬೇಕು. ಯಾಕೆ ಏನಾಗುತ್ತಂದರೆ, ನನ್ನ ಹುಡುಗನ ಜೊತೆನೇ ಹೋಗ್ತೀನಿ ಅಂತಾರೆ ಕೆಲವೊಬ್ಬರು. ಆ ಪ್ರೀತಿ, ಈಗ ಅಪ್ಪ ಅಮ್ಮ ಏನು ಮಾಡ್ತಾರೆ, ಏನು ಆ ಸ್ಟೇಷನ್ಗೆ ಹೆಣ್ಣು ಮಗು ಬಂದ ಕೂಡಲೇ ನೀನೇನಾರು ಆ ಹುಡುಗನ ಜೊತೆ ಹೋದರೆ ಈ ಓದೇಡಿಕೆ ವಿಷ ಕೂಡ ಸತ್ತೋಗ್ತೀನಿ ಅಂತಾರೆ. ಅದೇನಾಗುತ್ತೆ, ಆ ಹೆಣ್ಮಕ್ಳ ಮೇಲೆ ಬೇರೆ ಥರ ಪರಿಣಾಮ ಬೀರುತ್ತೆ. ಅಯ್ಯೋ ನಾನು ಇಷ್ಟು ವರ್ಷ ಸಾಕಿ ಏನೋ ಮನ್ ಮಾಡಿದ್ದಾರೆ, ನಮ್ಮ ಅಪ್ಪ ಅಮ್ಮನ ಕಳ್ಕೊಳ್ಳೋದು ಬೇಡ, ಈಗ ಸದ್ಯಕ್ಕೆ ಹೋಗ್ಬಿಡೋಣ ಆಮೇಲೆ ನೋಡ್ಕೊಳ್ಳೋಣ, ಹುಡುಗನ ಮೇಲೆ ಎಫ್ ಐ ಆರ್ ಆಗುತ್ತೆ. ಇವೆಲ್ಲ ವಾಸ್ತವ ಸಮಸ್ಯೆಗಳಿದು. ನಾವು ಅದನ್ನು ಸರಿ ಅಂತಲೂ ಹೇಳೋದಕ್ಕಲ್ಲ, ತಪ್ಪು ಅಂತಲೂ ಹೇಳೋದಕ್ಕಾಗಲ್ಲ. ಪ್ರೀತಿ ಅಂತ ಬಂದಾಗ ಇಬ್ಬರು ಪರಸ್ಪರ ಹೊಂದಾಣಿಕೆಯಿಂದ ಜೀವನ ಮಾಡ್ಕೊಂಡು ಹೋಗೋದು ಉತ್ತಮ. ಆಮೇಲೆ ದೊಡ್ಡವ್ರನ್ನೆಲ್ಲ ಒಪ್ಪಿಸಿ ಮದುವೆ ಆಗುವಂಥದ್ದು ಉತ್ತಮ. ಯಾಕೆಂದರೆ ಎಲ್ಲರೂ ಅವರವರ ಪ್ರೀತಿಯನ್ನು ಮಕ್ಕಳು ಕೊಟ್ಬಿಟ್ಟಿರ್ತಾರೆ, ಮಕ್ಕಳು ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದು ದೊಡ್ಡ ತಪ್ಪು. ಹಾಗಾಗಿ ಇಬ್ಬರು ಪರಸ್ಪರ ಒಪ್ಪಿ ಪ್ರೀತಿಸಿ ದೊಡ್ಡವರ ಪರ್ಮಿಷನ್ನ ತಗೊಂಡು ಮದುವೆ ಆಗೋದು ಉತ್ತಮ. ಅಕಸ್ಮಾತ್ ಹುಡುಗ ಹುಡುಗಿ ಪ್ರೀತಿ ಮಾಡಿ ಹುಡುಗಿನ ಕರ್ಕೊಂಡೋಗಿ ಎಲ್ಲೋ ಮೂರು ಕಡೆ ಮೂರು ದಿನ ಮೂರು ದಿನ ಜೀವನ ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಕಿಡ್ನಾಪ್ ಆ್ಯಂಡ್ ಅಬ್ಡಕ್ಷನ್ ಕೇಸನ್ನು ಕೊಟ್ಟಾಗ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹುಡುಗನ ಮೇಲೆ ಕಿಡ್ನಾಪ್ ಕೇಸ್ ಆಗುತ್ತೆ, ಕಿಡ್ನಾಪ್ ಆ್ಯಂಡ್ ರೇಪ್ ಕೇಸ್ಗಳಾಗ್ಬಿಡುತ್ತೆ.
ಈಗ ಹುಡುಗನ ಮೇಲೆ
ಹಾಗಾಗಿ ಹುಡುಗರು ಎಚ್ಚರಿಕೆಯಿಂದನೇ ಈ ಪ್ರೀತಿ ಜೀವನದಲ್ಲಿ ಎಚ್ಚರಿಕೆಯಿಂದನೇ ಇರಬೇಕಾಗ್ತದೆ ಹುಡುಗರು. ಈಗ ಎನ್ಕ್ವೈರಿಯನ್ನು ಮಾಡುವಂಥ I O investigation officer enquiry ಮಾಡಲೇಬೇಕಲ್ಲ. ಹುಡುಗಂಗೆ ಸ್ನೇಹಿತರು ಇರ್ತಾರೆ, ದಿನ ಬೆಳಗಾರೆ ಕ್ಲೋಸ್ ರಿಲೇಷನ್ಸ್ ಇರ್ತಾರೆ, ಅವ್ರ ಅಪ್ಪ ಅಮ್ಮದಿರು ಇರ್ತಾರೆ, ಎನ್ಕ್ವೈರಿ ಮಾಡಲೇಬೇಕು. ಎನ್ಕ್ವೈರಿ ಮಾಡೋದಕ್ಕೆ ಮುಕ್ತವಾದ ಅವಕಾಶ ಕೊಟ್ಟಿದೆ ಸಿ ಆರ್ ಪಿ ಸಿ ಕಾನೂನಲ್ಲಿ. ಪೊಲೀಸವರು ಯಾವುದೇ ಒಂದು ಅಪರಾಧಕ್ಕೆ ಸಂಬಂಧಪಟ್ಟಂತೆ ಎನ್ಕ್ವೈರಿ ಮಾಡೋದಕ್ಕೆ ಮುಕ್ತವಾದ ಅವಕಾಶ ಇದೆ, ಮಾಡ್ತಾರೆ. ತಪ್ಪಿಲ್ಲ ಅಂದರೆ ಬಿಟ್ಟು ಕಳಿಸ್ತಾರೆ. ಅಕಸ್ಮಾತು ಕೆಲವೊಮ್ಮೆ ಏನಾಗುತ್ತೆ ಅಂತ ತಿಳ್ಕೊಳ್ಳಿ, ಇಲ್ಲೇ ಈಗ ಹುಡುಗ ಹುಡುಗಿ ಕರ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಹುಡುಗನ ಜೋಬಲ್ಲಿ ಒಂದು ರೂಪಾಯಿ ದುಡ್ಡಿರೋದಿಲ್ಲ. ಇದು ಸ ಇದು ಸ ವಾಸ್ತವ, ಇದಾಗುತ್ತೆ. ಹುಡುಗಿ ಕ ಹುಡುಗಿ ಹತ್ರ ಏನೋ ಒಂದು ಚೈನ್ ಇರುತ್ತೆ, ಒಂದು ಉಂಗುರ ಹಾಕೊಂಡಿರ್ತಾಳೆ. ಇಲ್ದಿರೋ ಹುಡುಗ ಏನು ಮಾಡ್ತಾನೆ, ಕೈನಲ್ಲಿ ಒಂದು ಮೊಬೈಲ್ ಬಿಟ್ರೆ ಇನ್ನೇನು ಇರಲ್ಲ. ಏ ಜೀವನ ಮಾಡಿದ್ರಾಯ್ತು ಅಂದ್ಬಿಟ್ಟು ಆ ಉತ್ಸಾಹದಲ್ಲಿ ಏನು ಮಾಡ್ತಾರೆ, ಹೋಗ್ಬಿಡ್ತಾರೆ ಬೀದರು, ಗುಲ್ಬರ್ಗ, ಗೋವಾಗೋ ಮಾ ಮುಂಬೈಗೋ ಹೋಗ್ಬಿಡ್ತಾರೆ. ಆತನಿಗೆ ಅವಾಗ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ದುಡ್ಬೇಕು ಅಂದರೆ ಫ್ರೆಂಡಿಗೆ ಫೋನ್ ಹಾಕಬೇಕು. ಇದಾಗುತ್ತೆ. ಇದು ಒಂದು ಮೂರ್ನಾಲ್ಕು ಜನ ಫ್ರೆಂಡ್ಗಳು ಕಾಲ್ ಮಾಡ್ತಾರೆ, ನೋಡೋ ಈ ಥರ ಲವ್ ಮಾಡಿದ ಹುಡುಗಿನ ಕರ್ಕೊಬಂದ್ಬಿಟ್ಟಿದ್ದೀನಿ, ಅರ್ಜೆಂಟ್ ಒಂದು ಹತ್ತು ಇಪ್ಪತ್ತು ಸಾವಿರ ದುಡ್ಡು ಹಾಕು ಅಂದಾಗ ಇವ್ರು ಅರೇಂಜ್ ಮಾಡಿ ಅವ್ನಿಗೆ ಫೋನ್ ಪೇನೋ ಅಕೌಂಟ್ ಪೇನೋ ಮಾಡ್ತಾರೆ. ಈಗ ಎನ್ಕ್ವೈರಿ ಯಾರನ್ನು ಮಾಡಬೇಕು? ಪೊಲೀಸವರು ದುಡ್ಡು ಹಾಕ್ದೋನ್ನೇ ಮಾಡಬೇಕು. ಆವಾಗ ಏನಾಗ್ತದೆ, ಪೊಲೀಸವ್ರಿಗೆ ಎನ್ಕ್ವೈರಿ ಮಾಡಿ ಪಾಪ ಎಲ್ಲಿರ್ತಾರೆ ಹೋಗಿ ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಬರುವಂಥದ್ದು, ಎಫ್ ಐ ಆರ್ ಹಾಕುವಂಥದ್ದು, ಆ ಎಲ್ಲ ಅಧಿಕಾರವೂ ಸಹ ಪೊಲೀಸವ್ರಿಗಿರುತ್ತೆ.
ಸರ್, ಮತ್ತೆ ಇನ್ನೊಂದು ಇದೇ, ಈಗ ಇಬ್ಬರು ಹುಡುಗ ಹುಡುಗಿ ಪ್ರೀತಿ ಮಾಡಿರ್ತಾರೆ, ರಿಜಿಸ್ಟರ್ ಮ್ಯಾರೇಜ್ ಆಗ್ತಾರೆ. ರಿಜಿಸ್ಟರ್ ಮ್ಯಾರೇಜ್ ಆಗಬೇಕಾದ್ರೆ ಒಂದು ನೋಟಿಸ್ ಬೋರ್ಡಲ್ಲಿ ಒಂದು ಫಿಫ್ಟೀನ್ ಡೇಸ್ ಏನೋ ಡಿಸ್ಪ್ಲೇ ಮಾಡ್ತಾರಲ್ವಾ, ಅದಾದಮೇಲೆ ರಿಜಿಸ್ಟರ್ ಮ್ಯಾರೇಜ್ ಆಗೋಯ್ತು.
ಹೌದು ಹೌದು.
ಆಗ ತಂದೆ ತಾಯಿಗೆ ಗೊತ್ತಾಗತ್ತೆ ಇವರಿಬ್ಬರು ಮದುವೆ ಆದರು ಅಂತ. ಅದು ಈಗ ತಂದೆ ತಾಯಿ ಹೆಂಗೆ ತಿಳ್ಕೊಬೇಕು ಅಂದರೆ, ಈಗ ಪ್ರತಿದಿನ ಹೋಗಿ ಮ್ಯಾರೇಜು ಇದು ಮಾಡ್ತಾರಲ್ವ, ಏನದು ರಿಜಿಸ್ಟರ್ ಆಫೀಸು, ಅಲ್ಲೋಗಿ ಪ್ರತಿದಿನ ನೋಡೋಕ್ಕಾಗೋದಿಲ್ವಲ್ಲ ನೋಟಿಸ್ ಬೋರ್ಡಲ್ಲಿ.
ರಿಜಿಸ್ಟರ್ ಆಫೀಸಲ್ಲಿ ಅದೆಲ್ಲ ನೋಡಿ ಯಾರಿಗೂ ಮಾಹಿತಿ ಇರಲ್ಲ. ಅದು ಕೂಡಲೇ ಫಿಫ್ಟೀನ್ ಡೇಸು ನೋಟಿಸ್ ಬೋರ್ಡ್ಗೆ ಹಾಕ್ತಾರೆ. ಎಲ್ಲಿ ಮದುವೆ ಮಾಡ್ಕೋತಾರೆ ಅಲ್ಲಿ ನೋಟಿಸ್ ಬೋರ್ಡ್ಗೆ ಹಾಕಿರ್ತಾರೆ. ಅಲ್ಲೇನಾದ್ರು ಫಿಫ್ಟೀನ್ ಡೇಸಲ್ಲಿ ಯಾವುದೂ ಅಬ್ಜೆಕ್ಷನ್ ಬರಲಿಲ್ಲ ಅಂದರೆ ಬರಲಿಲ್ಲ ಅಂದರೆ ಅವ್ರು ಮದುವೆ ಮಾಡ್ತಾರೆ. ಕಾನೂನು ಇರೋದು ಆ ಥರ. ಈಗ ಮೇಜರ್ ಪರ್ಸನ್ಸ್ಗಳು ಹೋಗ್ಬಿಟ್ಟು ನಾವು ಮದುವೆ ಆಗ್ತೀವಿ ಅಂದರೆ ಕಾನೂನು ಮಾಡಲೇಬೇಕಾಗ್ತದೆ, ಅದರಲ್ಲಿ ಯಾರ್ದು ಇದಿಲ್ಲ. ಅವ್ರ ತಂದೆ ತಾಯಿನೋ ಅಪ್ಪ ಅಮ್ಮನೋ ಈ ಥರ ಒಂದು ಯಾವುದೋ ಒಂದು ಕಿಡ್ನಾಪ್ ಎಫ್ ಐ ಆರ್ ಆಗಿರುತ್ತೆ, ಆ ಈ ಇಮಿಡಿಯೇಟ್ ಈತ ಹೋಗ್ಬಿಟ್ಟಿರ್ತಾರೆ. ಹದಿನೈದು ದಿನ ನೋಟಿಫಿಕೇಷನಲ್ಲಿ ನೋ ನೋಟಿಸ್ ಬೋರ್ಡಲ್ಲಿ ನೋಟಿಫಿಕೇಷನ್ ಹಾಕಿರ್ತಾರೆ. ಅಕಸ್ಮಾತ್ ಒಂದು ಇಮಿಡಿಯೇಟು ಹೋಗಿದ್ದು ಮಾರನೇ ದಿನನೇ ಒಂದು ಕಿಡ್ನಾಪ್ ಅನ್ನು ಅಬ್ಡಕ್ಷನ್ ಕೇಸ್ ಹಾಕ್ಸಿರ್ತಾರೆ, ಇಲ್ಲ ನಮ್ಮ ಹುಡುಗನ ಎಲ್ಲೋ ಹೋಗಿರ್ತಾರೆ ಅಂದ್ಬಿಟ್ಟು ಮಿಸ್ಸಿಂಗ್ ಕೇಸ್ ಹಾಕ್ಸಿರ್ತಾರೆ. ಆ ಎಫ್ ಐ ಆರ್ನ ತಗೊಂಡು ಹೋಗ್ಬಿಟ್ಟು ಆ ಸಬ್ ರಿಜಿಸ್ಟ್ರ್ ಕೊಟ್ಟರೆ ಮದುವೆ ಕ್ಯಾನ್ಸಲ್ ಆಗುತ್ತೆ, ಮದುವೆ ಮಾಡೋದಕ್ಕೆ ಒಪ್ಪೋದಿಲ್ಲ. ಅದಕ್ಕೇ ಫಿಫ್ಟೀನ್ ಡೇಸು ನಿಮ್ಮಲ್ಲಿ ಈ ಮದುವೆಗೆ ಸಂಬಂಧಿಸಿದಂತೆ ಯಾವುದೇ ತಂಟೆ ತಕರಾರು ಇದ್ದರೆ ಆ ಸಬ್ ರಿಜಿಸ್ಟರ್ ಆಫೀಸ್ಗೆ ನಿಮ್ಮ ತಕರಾರು ಅರ್ಜಿಗಳನ್ನು ಸಲ್ಲಿಸಿ ಅನ್ನೋದೇ ಒಂದು ಕಾನೂನು. ಆ ತಕರಾರು ಅರ್ಜಿ ಸಲ್ಲಿಸಿದಾಗ ಏನಾಗ್ತದೆ, ಮದುವೆ ಮಾಡೋದಕ್ಕೆ ಬಿಡಲ್ಲ. ಆ ತಕರಾರು ಅರ್ಜಿ ಕ್ಲಿಯರ್ ಮಾಡ್ಕೊಬಂದ್ಬಿಟ್ಟು ರಿಜಿಸ್ಟರ್ ಮ್ಯಾರೇಜನ್ನು ಮಾಡ್ಕೋಬೋದು.
ದಯವಿಟ್ಟು ಈ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ.
ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.